ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ರಾಯರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾರ್ಯಾರು ಮೊದಲಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, Madhura Mallik YouTube channel, please subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನಗೆ ಗೊತ್ತಿರೋ ಒಂದಷ್ಟು ಮಾಹಿತಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಮೊದಲಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರೂ ರಾಯರಿಗೆ ಕುಂಕುಮ ಅರ್ಶಿನ ಎಲ್ಲ ಹಚ್ತಾರೆ. ರಾಯರಿಗೆ ಕುಂಕುಮ ಅರ್ಶಿನ ಎಲ್ಲ ಹಚ್ಚಬಾರ್ದಂತೆ, ಬರೀ ಗಂಧ ಮಾತ್ರ ಹಚ್ಚಬೇಕಂತೆ. ಯಾರೋ ಗುರುಗಳೇ ಹೇಳಿದ್ದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನನಗೂ ಗೊತ್ತಿರಲಿಲ್ಲ ಮೊದಲು, ನಾನು ಕುಂಕುಮ ವಿಭೂತಿ ಎಲ್ಲ ಹಚ್ತಾ ಇದ್ದೆ. ಅವ್ರನ್ನ ಕೇಳಿದ ಮೇಲೆ, ಅವ್ರು ಹೇಳಿದ ಮೇಲೆ ನಾನು ಇವಾಗ ಬರೀ ಗಂಧ ಮಾತ್ರ ಹಚ್ತಾ ಇದ್ದೀನಿ. ಬರೀ ಗಂಧ ಮಾತ್ರ ಹಚ್ಬೇಕಂತೆ. ಪುಟ್ಟದು ನಮ್ಮ ಹತ್ರ ಇರೋ ವಿಗ್ರಹಕ್ಕಾದರೂ ಅಷ್ಟೇ, ರಾಯರಿಗೆ ಫೋಟೋಗಾದರೂ ಅಷ್ಟೇ, ಬರೀ ಗಂಧ ಮಾತ್ರ ಹಚ್ಚಬೇಕು. ಹಾಗೆ ರಾಯರಿಗೆ ಗಂಧದ ಕಡ್ಡಿ ಹಚ್ಬೋದಾ ಅಂತ ನನಗೂ ಡೌಟ್ ಇತ್ತು. ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ದು, ಇಲ್ಲ, ರಾಯರಿಗೆ ಗಂಧದ ಕಡ್ಡಿ ವಿಭೂತಿ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು ಅಂತ ಹೇಳಿದರು. ಹಾಗೆ ನನಗೆ ಇನ್ನೂ ಡೌಟ್ ಇತ್ತು, ಕರ್ಪೂರ ಹಚ್ಬೋದಾ ರಾಯರಿಗೆ ಅಂದೆ. ಕರ್ಪೂರನೂ ಹಚ್ಚಬಾರ್ದು. ರಾಯರ ಮಠದಲ್ಲಿ ನೀವು ಹೋದಾಗ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಎಲ್ಲೂ ಗಂಧದ ಕಡ್ಡಿ ಕರ್ಪೂರ ಎಲ್ಲೂ ಇರಲ್ಲ. ರಾಯರಿಗೆ ಯಾರೂ ಕರ್ಪೂರ ಗಂಧದ ಕಡ್ಡಿ ತೊಗೊಂಡೋಗಿ ಹಚ್ಸೋದು ಇಲ್ಲ. ರಾಯರಿಗೆ ತುಪ್ಪದ ಬತ್ತಿ ಹಚ್ಚಿದ್ರೆ ತುಂಬ ಶ್ರೇಷ್ಠ. ನಿಮ್ಮ ಕೈಲಿ ಅಷ್ಟು ಆಗತ್ತೋ ಅಷ್ಟು 2, 5 ಎಷ್ಟಾದರೂ ಹಚ್ಬೋದು, ಒಂದಾದರೂ ಹಚ್ಬೋದು. ತುಪ್ಪದ ಬತ್ತಿಗೆ ದೀಪದ ಥರ ಮಾಡಿ ಮಂಗಳಾರತಿ ಸಹ ಮಾಡ್ಬೋದು ರಾಯರಿಗೆ. ಅದೇ ಎಷ್ಟು ಶ್ರೇಷ್ಠ. ನಮ್ಮ ಪ್ರತಿದಿನ ನಮ್ಮ ಕೈಲಿ ಹಚ್ಚೋಕ್ಕಾಗದೇ ಇದ್ದರೂ ಒಂದು ಗುರುವಾರ ಹಚ್ಬೋದಲ್ವ? ವಾರದಲ್ಲಿ ಒಂದು ದಿನ ಈಗೇನು ಸಿಗುತ್ತೆ ತುಪ್ಪ, 10 ರೂಪಾಯಿಗೆಲ್ಲ ತೊಗೊಂಡು ಹಚ್ಬೋದು. ಒಂದು ಗುರುವಾರ ಹಚ್ಚೋದ್ರಲ್ಲಿ ಏನೂ ಇಲ್ಲ, ಎಷ್ಟೆಷ್ಟೋ ಮಾಡ್ತೀವಿ. ನನ್ನಪ್ಪ ರಾಯರಿಗೆ ಗಂಧದ ಕಡ್ಡಿ ಕರ್ಪೂರನೂ ಇಲ್ಲ, ಅಟ್ಲೀಸ್ಟ್ ತುಪ್ಪದ ಬತ್ತಿನೂ ಸಹ ಹಚ್ಬೋದಲ್ವ? ನನಗೆ ಗೊತ್ತಿರೋ ಒಂದಷ್ಟು ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.